ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪ ಕುಷ್ಟಗಿ ತಾಲೂಕಿನ ನಿಡಸೇಸಿ ಫಾರ್ಮ್ನಲ್ಲಿದೆ. ಈ ಫಾರ್ಮಲ್ಲಿ ಒಂದು ಕಾಡು ಬದನೆಗೆ ನಮ್ಮ ಹೈಬ್ರಿಡ್ ಬದನೆ ಕಸಿ ಮಾಡಿದಂಥ, ಗ್ರಾಫ್ಟೆಡ್ ಮಾಡಿದಂಥ ಬ ಬೆಳೆ ಬೆಳೆದಾರ. ಇದು ಎಲ್ಲಿ ಯಾರಿಂದ ತಂದರು, ಹೆಂಗೆ ತಂದರು, ಜೊತೆಗೆ ಇವನ್ನ ಯಾವ ಥರ ಸಾಲಿನ ಸಾಲು ಗಿಡದ ಗಿಡದ ಗಿಡ ನೋಡ್ಕೋಬೇಕಂತ ಅವ್ರನ್ನ ಕೇಳ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್. ಸರ್, ಇದು ಬದನೆ ಮಾಹಿತಿ ಕೊಡ್ರಿ. ಅದು ಇದು ಕಾಡು ಬದನೆ. ಕಾಡು ಬದನೆಗೆ ನೀವು ಗ್ರಾಫ್ಟೆಡ್ ಮಾಡಿದ್ದೆ. ಇದು ಯಾವ ಅದು ಯಾವುದು ತಳಿ?
ಈಗ ಇದು ಗೌರ್ಮೆಂಟ್ ಫಾರ್ಮ್, ಇದು ಮೆಡಿಸಿನ್ಸ್ ಫಾರ್ಮ್.
ಹ್ಞೂ
ಇದು ಡೆಮೋ ಅಂತ ಹೇಳಿ ನಮ್ಮ ಇಲಾಖೆಯವರು ಇಲ್ಲಿ ತಂದು ನಾಟಿ ಮಾಡಿದ್ದಾರೆ. ಇದು ಇದು ನಾನು ತಯಾರು ಮಾಡಿದಂಥ ಕಸಿ ಬದನೆ ಗಿಡ.
ಹಾಂ ಸರ್. ಹಾಂ ಸರ್.
ಅಂದರೆ ಕೆಳಗಡೆ ನಾವು ಕಾಡು ಜಾತಿಯ ಒಂದು ಬದನೆ ಗಿಡಕ್ಕೆ ನಾವು ಮೇಲೆ ಹೈಬ್ರಿಡ್ ವೆರೈಟಿನ ನಾವು ಕಸಿ ಕಟ್ತೀವಿ.
ಹಾಂ ಹಾಂ
ಈ ಥರ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಗಿಡದ ಆಯುಷ್ಯ ಜಾಸ್ತಿಯಾಗಿ ಇಳುವರಿ ಪ್ರಮಾಣ ಜಾಸ್ತಿ ಆಗ್ತದೆ. ಆಮೇಲೆ ರೈತನಿಗೆ ಮರಳಿ ಮರಳಿ ಮತ್ತೆ ಅದು ತೆಗೆದು ಹಾಕುವಂಥ ಕೆಲಸ ಇಲ್ಲ. ಇದು ಒಂದ್ಸರಿ ನಾಟಿ ಮಾಡಿಬಿಟ್ರೆ ಮಿನಿಮಮ್ ನಮಗೆ ಮೂರು ವರ್ಷ ಬರ್ತದೆ ರೀ.
ಹಾಂ ಸರ್, ಇದು ನಾಟಿ ಮಾಡೋಕ್ಕೆ ಇಂಥ ಮಣ್ಣ ಸೂಕ್ತ ಅಂತ ಏನಾರ ಐತಾ?
ಹ್ಞೂ ಈಗ ನಮ್ಮ ಈ ಕಾಡು ಜಾತಿಯ ಬದನೆ ಆಗಿರೋದ್ರಿಂದ ಇದು ಯಾವುದೇ ಮಣ್ಣಿನಲ್ಲೂ ಬೆಳಿಬಹುದು. ಅಂದರೆ ಉದಾಹರಣೆಗೆ ಈಗ ನೀರು ಇಂಗತಕ್ಕಂಥ ಎಲ್ಲ ಭೂಮಿಗಳನ್ನು ಬೆಳೀತದೆ. ಯಾಕಂದ್ರೆ ಇದು ಕಾಡು ಬದನೆ ಜಾಸ್ತಿ ನಾಟಿ ನಾಟೋದೇ ಒಂದು ಬಂಜರು ಭೂಮಿಯಲ್ಲಿ, ಹಳ್ಳ ಹಳ್ಳ ಹರಿಯುವಂಥ ಪ್ರದೇಶದಲ್ಲಿ ನಾಟ್ತದೆ ಇದು. ಹಿಂಗಾಗಿ ಇದರ ಆಯುಷ್ಯನೂ ಜಾಸ್ತಿ, ಇದು ನೀರಿಲ್ಲದರೂ ತಡ್ಕೊಳ್ತದೆ. ಹಿಂಗಾಗಿ ಪ್ರತಿಯೊಂದು ಭೂಮಿಯಲ್ಲಿಯೂ ಇದನ್ನು ಈ ಬೆಳೆಯನ್ನು ಬೆಳಿಬೋದು ನಾವು.
ಸರ್, ನೀರೆಲ್ಲ ತಡ್ಕೊಂತೈತೆ ಅಂದ್ರೆ ಯಾವ ಥರ ನೀರು ಕ ನಿರ್ವಹಣೆ ಮಾಡ್ಬೇಕಾಗುತ್ತಾ? ಒಂದು ಸರ ಸಾಲಿಂದ ಸಾಲು, ಗಿಡದಿಂದ ಗಿಡ, ಗೊಬ್ಬರ ನಿರ್ವಹಣೆ ಸರ್.
ಈಗ ಸಪೋಸ್ ನಾವು ಬೇರೆ ಬೆಳೆಗಳಿಗೆ ನೀರಂದ್ರೆ ವಾರಕ್ಕೆ ಐದು ದಿನಕ್ಕೊಂದ್ಸರಿ ಭೂಮಿ ಭೂಮಿ ಆಧಾರಿತ ಐದು ದಿನ ಅಥವಾ ಏಳು ದಿನಕ್ಕೊಂದ್ಸರಿ ನೀರು ಕೊಡ್ತೀವಿ ನಾವು. ಆದರೆ ಅಕಸ್ಮಾತ್ ನಮಗೆ ನೀರಿನ ಕೊರತೆ ಭಾಳ ಇದ್ದು ನೀರನ್ನು ನಾವು ಹದಿನೈದು ದಿನಕ್ಕೊಂದ್ಸರಿ ನೀರು ಕೊಟ್ಟರು ಸಹ ಇದು ತಡ್ಕೊಳ್ತದೆ ರೀ.
ಹ್ಞೂ ಸರ್. ಹ್ಞೂ ಸರ್.
ಹಿಂಗಾಗಿ ಗಿಡಕ್ಕೆ ಯಾವುದೇ ಧಕ್ಕೆ ಆಗೋದಿಲ್ಲ.
ಹ್ಞೂ
ಹಿಂಗಾಗಿ ನೀರು ಇಲ್ಲದ್ರೂ ಬೆಳಿಬಹುದು. ಆಮೇಲೆ ಏನೈತಿ, ಕರ್ಲು ಜವಳು ಭೂಮಿ ಇದ್ರೂ ಸ್ವಲ್ಪ ತಡ್ಕೊಳ್ತಕ್ಕಂಥ ಶಕ್ತಿ ಇದು ಹೊಂದಿದೆ ರೀ.
ಹ್ಞೂ ಸರ್.
ಅಂಥ ಭೂಮಿಯಲ್ಲಿ ಬೆಳಿಬಹುದು.
ಎಲ್ಲ ಇದು ಗೊಬ್ಬರ ನಿರ್ವಹಣೆ ಸರ್.
ಹ್ಞೂ ಈ ಗೊಬ್ಬರ ಸಾಧ್ಯ ಆದಷ್ಟು ನಾವು ಸೇಂದ್ರಿಯ ಗೊಬ್ಬರನ ಬಳಸಬೇಕು.
ಹ್ಞೂ ಸರ್.
ಉದಾಹರಣೆಗೆ ಎರೆಹುಳ ಗೊಬ್ಬರ ಇದೆ, ಸಗಣಿ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಇಂಥವನ್ನ ಬಳಸಿದ್ರೆ ಭಾಳ ಚೆನ್ನಾಗಿ ಬರ್ತದೆ. ಯಾಕಂದರೆ ಈಗ ಸರ್ಕಾರಿ ಗೊಬ್ಬರ ಬಳಸಿದಾಗ ಏನಾಗುತ್ತೆ ಅಂದರೆ ಈ ಕ್ರಿಮಿಕೀಟಗಳ ಹಾವಳಿ ಜಾಸ್ತಿ ಆಗಿಬಿಡುತ್ತೆ, ಅವಾಗ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ
ಹಿಂಗಾಗಿ ಸಾಧ್ಯ ಆದಷ್ಟು ಸಾವಯವ ಪದ್ಧತಿಯಲ್ಲಿ ಬೆಳೆದ್ರೆ ಭಾಳ ಚೆನ್ನಾಗಿ ಬರ್ತದೆ ಇದು.
ಹಾಂ
ಮತ್ತು ಕೆಲವು ಅನಿವಾರ್ಯ ಸಂದರ್ಭದಲ್ಲಿ ರಾಸಾಯನಿಕನೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬಳಸ್ಕೋಬೇಕಾಗ್ತದೆ.
ಸರ್, ಸಾಲಿನ ಸಾಲು ಗಿಡದಿಂದ ಗಿಡಕ್ಕೆ ಸರ್.
ಈಗ ಸಾಲಿನ ಸಾಲು ಅಂದರೆ ಇದು ನಾಳೆ ದೊಡ್ಡ ಗಿಡ ಆಗೋದ್ರಿಂದ ನಾವು ಸಾಲಿಂದ ಸಾಲಿಗೆ ಐ ಹತ್ತು ಅಡಿ ಮಾಡಿರ್ತೀವಿ ರೀ.
ಹ್ಞೂ ಸರ್. ಹತ್ತು ಅಡಿ ಸಾಲಿನ ಸಾಲು ರೀ.
ಹತ್ತು ಅಡಿ.
ಗಿಡದಿಂದ ಗಿಡ ಸರ್
ಗಿಡದಿಂದ ಗಿಡಕ್ಕೆ ಏನೈತಲ್ಲ ಐದು ಅಡಿ ಮಾಡ್ತೀವಿ ರೀ.
ಐದು ಅಡಿ ಸರ್.
ಐದು ಅಡಿ.
ಸರ್, ಇದು ಒಂದು ಸರಿ ನಾಟಿ ಮಾಡ ಮಾಡಿದ್ರೆ ಅಂದ್ರೆ ನಿಮ್ಮ ನರ್ಸರಿಯಿಂದ ತಂದು ನಾಟಿ ಮಾಡಿದ್ರೆ ಎಷ್ಟು ದಿನಕ್ಕೆ ಕಾಯಿ ಸಿಗುತ್ತೆ ಸರ್?
ಈಗ ನಾವು ನರ್ಸರಿಯಿಂದ ನಮ್ಮ ಹತ್ರ ತಯಾರಾಗಬೇಕಂದ್ರೆ ಈ ಸಸಿ ನಾಲ್ಕು ತಿಂಗಳು ಟೈಮ್ ಹಿಡಿತದೆ ರೀ.
ನಾಲ್ಕು ತಿಂಗಳು ಸರ್.
ನಾಲ್ಕು ತಿಂಗಳು ಬೇಕು.
ಹ್ಞೂ
ಅಲ್ಲಿಂದ ಇಲ್ಲಿ ಬಂದ ಮೇಲೆ ನಾಟಿ ಮಾಡಿದ್ರೆ ಎರಡು ನಾಟಿ ಮಾಡಿದ ತಕ್ಷಣ ಅಲ್ಲೊಂದು ಇಲ್ಲೊಂದು ಹೂ ಕಾಣಿಸ್ತದೆ.
ಹಾಂ ಸರ್.
ಬಟ್ ನಾವೇನು ಹೇಳ್ತೀವಿ ಅಂದರೆ ಈಗ ತಕ್ಷಣ ಬಂದಂಥ ಹೂಗಳನ್ನು ಕಿತ್ತು ಹಾಕ್ರಿ.
ಅಂದ್ರೆ ನಾಟಿ ಮಾಡಿದ ತಕ್ಷಣ ಬಂದ್ಬಿಡುತ್ತೆ ಸರ್.
ಯಾಕಂದ್ರೆ ಹೌದು ಹೌದು, ಯಾಕಂದ್ರೆ ಈಗ ಹೂವು ಬಂತಂದರೆ ಅಲ್ಲಿ ಕಾಯಿ ಇಡ್ಲಿಕ್ಕೆ ಶುರು ಆದಾಗ ಬೆಳವಣಿಗೆ ಕಡಿಮೆ ಆಗ್ತದೆ ರೀ ಗಿಡ.
ಹಾಂ ಹ್ಞೂ ಸರ್.
ಇದು ಏಳು ಫೀಟ್ ಎತ್ತರ ಬೆಳೆಯೋದ್ರಿಂದ ನಾವು ಒಂದು ಎರಡೂವರೆ ತಿಂಗಳ ತನಕ ಕಾಯಿ ಆಗ್ಬಿಡ್ಬಾರ್ದು, ಹೂವು ಆಗ್ಬಿಡ್ಬಾರ್ದು ಅಂತ ನಮ್ಮ ರೈತರಿಗೆ ನಾವು ಸಲಹೆ ಕೊಡ್ತಿರ್ತೀವಿ.
ಸರ್, ಈ ಫಾರ್ಮಿಗೆ ಇರೋದು ಎಷ್ಟು ತಿಂಗಳ ಗಿಡ ರೀ?
ಇದು ನಾಲ್ಕು ತಿಂಗಳದ ಗಿಡ ಸರ್ ಇದು.
ನಾಲ್ಕು ತಿಂಗಳ ಗಿಡ ಸರ್.
ಹಾಂ, ನಾಲ್ಕು ತಿಂಗಳಾಗಿದೆ.
ಸರ್, ಇನ್ನು ಎಲ್ಲಿವರೆಗೆ ಬರ್ತಿದೆ?
ಇದು ಇನ್ನೂ ಈಗ ಶುರು ಆಗ್ತಾ ಇದೆ, ಈಗ ಶುರು ಆಗ್ತಾ ಇದೆ.
ಈ ಸರ್ ಹಾಂ, ಮೂರು ವರ್ಷ ತನಕ ಸರ್, ಜನವರಿ ಫೆಬ್ರವರಿ ಮಾರ್ಚಿಗೆ ಪ್ರತಿ ಮಂತ್ ಕಾಯಿ ಸಿಗುತ್ತೆ.
ಇನ್ಮೇಲೆ ಇದು ಮೂರು ವರ್ಷದ ತನಕ ಇರಬೇಕಿದು. ಹೌದು. ಹಾಂ, ವರ್ಷದ ಹನ್ನೆರಡು ತಿಂಗಳು ಕಾಯಿ ಬರ್ತದೆ ರೀ.
ಹಾಂ ಹಾಂ
ಆಮೇಲೆ ಸರಾಸರಿ ಒಂದು ಗಿಡದಿಂದ ನಮಗೆ ನಾಲ್ಕು ತಿಂಗಳಕ್ಕೆ ಏನು ಪ್ರಾರಂಭ ಆಗ್ತದಲ್ಲ ಕಾಯಿ, ಅವಾಗ ನಮ್ಗೆ ಒಂದು ಕೆ ಒಂದು ಗಿಡಕ್ಕೆ ಮಿನಿಮಮ್ ಒಂದರಿಂದ ಒಂದೂವರೆ ಕೆ ಜಿ ಕಾಯಿ ಬರ್ತದೆ ನಾಲ್ಕನೇ ತಿಂಗಳಲ್ಲಿ.
ಹ್ಞೂ ಸರ್. ಅಂದ್ರೆ ನಾಲ್ಕು ತಿಂಗಳಿಗೆ ಒಂದು ಗಿಡಕ್ಕೆ ಒಂದೂವರೆ ಕೆ ಜಿ ಸಿಗುತ್ತೆ ರೀ, ಒಂದರಿಂದ ಒಂದೂವರೆ ಕೆ ಜಿ ಸರ್.
ಹಾಂ, ಇನ್ನು ಹೆಂಗೆಂಗೆ ವಯ ಹಾಂ ವಯಸ್ಸು ಹೆಂಗೆ ಹೆಂಗೆ ಜಾಸ್ತಿ ಆಗ್ತಾ ಹೋಗ್ತದೆ ಹಂಗೆ ಕಾಯಿನೂ ಜಾಸ್ತಿ ಆಗ್ತಾ ಹೋಗ್ತದೆ.
ಹಾಂ ಸರ್. ಹ್ಞೂ ಸರ್. ಹಾಂ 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 ಸರ್, ಒಂದು ವರ್ಷ ಆದ್ರೆ ಎಷ್ಟು ಬರುತ್ತೆ?
ಕೊಂಬೆಗಳ ರೆಂಬೆ ಕೊಂಬೆಗಳ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ಮತ್ತೆ ಸರ್, ಈಗ ನಾನು ಬೇರೆ ಕಡೆ ಇದ್ದುವಲ್ಲ ಏನದಾವ ರೀ, ಒಂದು ಎಕರೆಗೆ ಎಂಟುನೂರು ಗಿಡ ನಾಟಿ ಮಾಡಿದಾಗ ಒಬ್ಬ ವಾರಕ್ಕೆ ಎಂಬತ್ತು ಬಾಕ್ಸ್ ಬರ್ತಾ ಇದೆ.
ಹಾಂ,
ಅಂದರೆ ಹಾಂ ಹದಿನಾರು ಕೆ ಜಿದು ಒಂದು ಟ್ರೇ ಅಂತೀವಿ ನಾವು, ಕ್ರೇಟು.
ವಾರಕ್ಕೆ ಎಂಬತ್ತು ಬಾಕ್ಸ್ ಒಂದು ಗಿಡಕ್ಕೆ ರೀ.
ಹಾಂ ಸರ್, ಒಂದು ಎಕರೆಗೆ ಅಂದರೆ ಹೆಚ್ಚು ಕಡಿಮೆ ನನಗೆ ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬರ್ತದೆ ರೀ, ಒಂದು ಟನ್.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಎಷ್ಟು ಸಸಿ ಕೊಡಬೇಕು ಒಂದು ಎಕರೆ?
ಏನು ಒಂದು ಎಕರೆಗೆ ನಾವು ಹತ್ತು ಐದು ಮಾಡಿದಾಗ ಎಂಟುನೂರ ಇಪ್ಪತ್ತೊಂದು ಗಿಡ ಕೊಡ್ತದೆ, ಎಂಟುನೂರ ಇಪ್ಪತ್ತೊಂದು ಗಿಡ ಕೊಡ್ತದೆ.
ಹ್ಞೂ, ಎಂಟುನೂರ ಇಪ್ಪತ್ತೊಂದು. ಹಾಂ ಹಾಂ ಸರ್, ನೀವು ಒಂದು ಸಸಿನ ಹೊರಗಡೆ ಕೊಡೋದು ಹೆಂಗೆ?
ಹಾಂ, ನಾನು ಒಂದು ಸಸಿ ನಮ್ಮ ರೈತರಿಗೆ ಕೊಡೋದು ಮೂವತ್ತು ರೂಪಾಯಿಗೆ ಒಂದರಂತೆ ಕೊಡ್ತಾ ಇದ್ದೇನೆ.
ಹಾಂ ಸರ್.
ಹಿಂಗಾಗಿ ಒಂದು ಎಕರೆಗೆ ಎಂಟುನೂರ ಇಪ್ಪತ್ತೊಂದು ಗಿಡದ ಲೆಕ್ಕಕ್ಕೆ ಒಯ್ತಾರೆ.
ಹ್ಞೂ ಸರ್.
ಒಂದು ಹತ್ತು ಇಪ್ಪತ್ತು ಸಸಿಗಳನ್ನು ನಾವು ನಮ್ಮ ಕಡೆಯಿಂದ ಜಾಸ್ತಿ ಕೊಟ್ಟಿರ್ತೀವಿ, ಅಕಸ್ಮಾತ್ ಏನಾದರೂ ಗ್ಯಾಪ್ ಆದರೆ ಹಚ್ಕೊಳ್ರಿ ಅಂತೇಳಿ.
ಜಾಸ್ತಿ ಕೊಡಿ ಗ್ಯಾಪ್. ಹ್ಞೂ ಸರ್, ಇದರಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಏನು ಈಗ ಇಲ್ಲ ಬೇರೆ ನಾವು ಇದನ್ನೇ ಬದನೆ ಬೆಳೆಯೋರು ನಾರ್ಮಲಾಗಿ ಬೆಳೆದಾಗ ಏನಾಗ್ತದೆ ಅಂದರೆ ಸೀಸನ್ ನಮ್ಮ ಕೈಗೆ ಸಿಗ್ತಾ ಇರೋದಿಲ್ಲ.
ಹ್ಞೂ ಸರ್.
ಈಗ ವರ್ಷದ ಹನ್ನೆರಡು ತಿಂಗಳನ್ನು ಇದು ಕಾಯಿ ಬಿಡೋದ್ರಿಂದ ಪ್ರತಿಯೊಂದು ತರಕಾರಿಗೆ ವರ್ಷದಲ್ಲಿ ಎರಡು ತಿಂಗಳ ಸೀಸನ್ ಇರ್ತದೆ.
ಹ್ಞೂ ಹ್ಞೂ ಸರ್.
ನಮ್ಗೆ ಒಂದಲ್ಲ ಒಂದು ಕ ಟೈಮ್ನೊಳಗೆ ಆ ಸೀಸನ್ ನಮ್ಮ ಕೈಗೆ ಸಿಗ್ತದೆ ಇಂಥ ಬೆಳೆಗಳನ್ನ ಹಾಕ್ಕೊಂಡಾಗ.
ಹ್ಞೂ ಸರ್.
ಹಿಂಗಾಗಿ ಆ ಸೀಸನ್ ಒಳಗೆ ನಮ್ಮ ರೈತನಿಗೆ ಆದಾಯ ಆಗ್ತದೆ, ಲಾಸ್ ಆಗೋ ಚಾನ್ಸಸ್ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಸರ್.
ಈಗ ಅದೇ ನಾವು ನಾರ್ಮಲಾಗಿ ನಾಟಿ ಮಾಡಿದರೆ ಸೀಸನ್ ಸಿಕ್ಕಾಗ ನಮಗೆ ಬೆಳೆ ಇರೋದಿಲ್ಲ, ನಮ್ಮ ಗಿಡ ಅಷ್ಟೊತ್ತಿಗೆ ಆಗಲೇ ವಯಸ್ಸಾಗ್ಬಿಟ್ಟು ಕಿತ್ತು ಹೋಗಿತಿರ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ನಮ್ದು ಆರು ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ರೈತರಿಗೆ ಬೇಜಾರಾಗ್ತದೆ. ಇದಾದರೆ ಅಕಸ್ಮಾತ್ ನಮಗೆ ಸೀಸನ್ ಸಿಗಲಿಲ್ಲ ಅಂದ್ರೂ ಮತ್ತೆ ಮುಂದಿನ ತಿಂಗಳು ಸಿಗುತ್ತೆ, ಅಲ್ಲಿ ನಮ್ಮ ಕಾಯಿ ಬರ್ತನೋ ಒಂದು ಧೈರ್ಯ ಇರ್ತದೆ.
ಹ್ಞೂ
ಹಿಂಗಾಗಿ ಇದು ರೈತನಿಗೆ ಒಳ್ಳೆ ಬೆಳೆ.
ಒಂದು ಸರಿ ಲಾಭ ಆದ್ರೆ ತಡ್ಕೊಂತಾರ, ಲಾಸ್ ಆದ್ರೆ ಇದಾಗುತ್ತೆ ಅಂತ ಒಂದು ಸರ್.
ಹಾಂ ಹಾಂ
ಸರ್, ಈಗ ಪ್ರಮುಖವಾಗಿ ಏನಂದ್ರೆ ಎಲ್ಲರಿಗೆ ನಾಟಿ ಮಾಡ್ತಾರ, ತರ್ತಾರ, ನೀರು ಕಟ್ಕೊಂಡು ಹೋಗ್ತಾರೆ, ಗೊಬ್ಬರ ಹಾಕ್ತಾರೆ ಸರ್. ಪ್ರಮುಖವಾಗಿ ಗೋ ರೋಗ ಸರ್, ಅದು ಯಾವ ಥರ ನಿರ್ವಹಣೆ ಮಾಡ್ಬೇಕು?
ಹಾಂ ಈಗ ಇದರಲ್ಲಿ ಈಗ ಇತ್ತೀಚೆಗೆ ಈಗ ಥ್ರಿಪ್ಸ್ ಮತ್ತು ಜಾಸಿಡ್ ಮುಖಾಂತರ ಒಂದು ವೈರಸ್ ಬರ್ತದೆ ರೀ, ಮೈಕ್ರೋಪ್ಲಾಸ್ಮಾ ಅಂಥೇಳಿ.
ಹ್ಞೂ ಸರ್. ಹ್ಞೂ ಸರ್.
ಆ ವೈರಸ್ಸನ್ನು ನಾವು ಯಾವಾಗಲೂ ಬರದಂತೆ ತಡೆ ಹಿಡಿಯುವಂಥ ಕೆಲಸ ಮಾಡಬೇಕು. ಅಂದರೆ ಈ ಈಗ ವೈರಸ್ ಹೆಂಗೆ ಬರ್ತದೆ ಅಂದರೆ ಈ ಜಾಸಿಡ್ ಮತ್ತು ಥ್ರಿಪ್ ಥ್ರಿಪ್ಸ್ ಮುಖಾಂತರ ಬರ್ತದೆ ರೀ ಅದು.
ಹ್ಞೂ ಸರ್.
ಆ ಥ್ರಿಪ್ಸ್ ಮತ್ತು ಜಾಸಿಡ್ ಬರಲಾರ್ದಂಗೆ ನೋಡ್ಕೊಂಬಿಟ್ರೆ ನಮ್ಗೆ ಆ ವೈರಸ್ ಬರೋದಿಲ್ಲ.
ಬರಂಗಿಲ್ಲ ಸರ್.
ಹಾಂ, ಅದೇ ಮೇಜರ್ ರೋಗ ಇದರಲ್ಲಿ.
ಹ್ಞೂ ಸರ್.
ಅದು ಲಿಟಲ್ ಲೀಫ್ ವೈರಸ್ ಅಂತೀವಿ, ಬಂಜೆ ರೋಗ ಅಂತಲೂ ಕರೀತಾರೆ.
ಹ್ಞೂ ಹ್ಞೂ
ಅದು ಬರಲಾರ್ದಂಗೆ ನಾವು ಮುಂಜಾಗ್ರತೆ ವಹಿಸ್ಬೇಕು.
ಅಂದ್ರೆ ಗಿಡಕ್ಕೆ ಬರುತ್ತೆ ಸರ್ ಬಂಜ ರೋಗ?
ಆ ಗಿಡಕ್ಕೆ ಬರ್ತದೆ.
ಹ್ಞೂ ಹ್ಞೂ ಸರ್.
ಅಕಸ್ಮಾತ್ ಏನೋ ಅನಿವಾ ಏನೋ ನಮ್ಮ ತಾಕಿನೊಳಗೆ ಎಲ್ಲೋ ಒಂದು ಗಿಡಕ್ಕೆ ಬಂತಂದರೆ ತಕ್ಷಣ ಆ ಗಿಡ ಕಿತ್ತು ಒಗಿಬೇಕು ರೀ. ಅದು ಕಿತ್ತು ದೂರ ತೊಗೊಂಡೋಗಿ ಸುಟ್ಟು ಹಾಕಬೇಕು, ಇಲ್ಲಂದ್ರೆ ಹೂತು ಹಾಕ್ಬೇಕು.
ಗಿಡನ ಗಿಡನ ಕಿತ್ತು ಬಿಡಕ್ಕೆ ಸರ್. ಸರ್, ಈಗ ಹೂ ಬಿಟ್ಟೈತಿ, ಕಾಯಿ ಬಂದೈತಿ, ಕಾಯಿ ಬಂದಾಗ ಅದಕ್ಕೆ ಇವು ಬರ್ತದೆ ಸರ್ ರೋಗಗಳು.
ಹಾಂ ಸರ್. ಹಾಂ ಸರ್.
ಆ- ಆ- ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಆ ರೋಗ ಯಾವ ಥರ ಕಂಟ್ರೋಲ್ ಮಾಡೋದು ಅಂದ್ರೆ ತೂತ್ ಬೀಳೋದು.
ಈಗ ರೋಗಗಳು ಅನ್ನೋದಕ್ಕಿಂತಲೂ ನಾಳೆ ಮಳೆಗಾಲದೊಳಗೆ ರೀ ಈಗ ಫ್ರೂಟ್ ಬೋರರ್ಸ್ ಅಂತ ಬರ್ತದೆ ರೀ.
ಬತ್ ಹ್ಞೂ
ಈ ಫ್ರೂಟ್ ಬೋರರ್ಸ್ ಈ ಕಾಯಿ ಕಾಂಡ ಕೊರಕ ಮತ್ತು ಕಾಯಿ ಕೊರಕ ಹುಳುಗಳಂತ ಏನು ಬರ್ತಾವೆ ನೋಡ್ರಿ, ಅದನ್ನು ಹಾವಳಿನ ನಾವು ಸಾವಯವ ಪದ್ಧತಿ ಒಳಗೂ ಕಂಟ್ರೋಲ್ ಮಾಡ್ಕೋಬೋದು, ಇಲ್ಲ ಅಂದರೆ ರಾಸಾಯನಿಕ ಪದ್ಧತಿ ಒಳಗೂ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ ರೀ.
ಹಾಂ ಸರ್. ಹಾಂ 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 ಹ್ಞೂ ಸರ್. ಹಾಂ ಹಾಂ
ಈಗ ರಾಸಾಯನಿಕ ಪದ್ಧತಿ ಒಳಗೆ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಆದರೆ ನೂರಕ್ಕೆ ನೂರು ಪರ್ಸೆಂಟೇಜ್ ಕಂಟ್ರೋಲ್ ಆಗೋದಿಲ್ಲ, ಎಂಬತ್ತು ಪರ್ಸೆಂಟೇಜ್ ಕಂಟ್ರೋಲ್ ಆಗ್ತದೆ.
ಹ್ಞೂ ಸರ್. ಕಂಟ್ರೋಲ್ ಆಗುತ್ತೆ ಹಾಂ
ಅದಕ್ಕೆ ನಾವೇನು ಮಾಡ್ಬೇಕಂತಂದರೆ ಈಗ ಸರ್ಕಾರಿ ಇಲಾಖೆಗಳಲ್ಲಿ ಪರತಂತ್ರ ಜೀವಿಗಳು ಸಿಗ್ತಾವೆ ಸರ್, ಟೈಕೋಗ್ರಾಮ ಅಂತಾರೆ ಅವಕ್ಕೆ.
ಹಾಂ ಸರ್. ಹಾಂ ಹಾಂ
ಆ ಕಾರ್ಡನ್ನು ಪ್ರತಿ ಆರು ಆರು ದಿನಕ್ಕೊಂದ್ಸರಿ ನಾವು ಒಂದು ಎಕರೆಗೆ ಆರರಿಂದ ಹತ್ತು ಕಾರ್ಡ್ ಹಾಕಿದ್ರೆ ಸಾಕು, ನಮಗೆ ಕಾಯಿ ಕೊರಕ ಹುಳದ ಒಂದು ಹುಳು ಸತಿ ಸಿಗೋದಿಲ್ಲ ಅದು.
ಹಾಂ ಹಾಂ ಸಿಗಲ್ಲ.
ಹೀಗಾಗಿ ಬಂದಂಥ ಎಲ್ಲ ಕಾಯಿಗಳನ್ನು ಕಾಯಿ ಆಗಿಬಿಡ್ತಾವೆ, ಕೆಡೋದಿಲ್ಲ.
ಹಾಂ
ಅಂಥವ್ರು ಬಳಸಿದಾಗ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಐತೆ.
ಸರ್, ಈ ಥರ ಇವರೆಲ್ಲ ಕಟ್ ಮಾಡಿ ಹಾಕಿದಾರೆ, ಯಾವ ಉದ್ದೇಶಕ್ಕೆ ಕೊಂಬೆಗಳನ್ನ ಕಟ್ ಮಾಡೋದು?
ಈಗ ಈ ಥರ ಕಟ್ ಮಾಡೋದ್ರಿಂದ ನಮಗೇನು ಲಾಭ ಅಂತಂದರೆ, ಇದು ಛತ್ರಿ ಈಗ ಒಂಥರ ಪೊದೆ ಆಕಾರ ಬೆಳೆದು ಬಿಡ್ತದೆ ರೀ ಗಿಡ.
ಹ್ಞೂ
ಇದು ಪೊದೆ ಆಕಾರ ಬೆಳೆದಾಗ ಈ ಜಾಸಿಡ್ಡು, ಬಿಳಿ ನೊಣ, ಹಸಿರು ನೊಣಗಳು ಏನದ ನೋಡ್ರಿ, ತ್ರಿಪ್ಸು, ಅಲ್ಲಿ ವಾಸ ಮಾಡ್ಲಿಕ್ಕೆ ಅನುಕೂಲ ಆಗಿಬಿಡ್ತದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ
ನೆರಳು ಸಿಕ್ಬಿಡ್ತದೆ, ಗಾಳಿ ಆಡ ಗಾಳಿ ಬರ್ತದೆ, ಆರಾಮಾಗಿರ್ಬೋದು. ಆಮೇಲೆ ಆಹಾರನೂ ಅಲ್ಲೇ ಸಿಗ್ತದೆ. ಹಿಂಗಾಗಿ ಅಲ್ಲೇ ವಾಸ ಮಾಡಿ ನಮ್ಮ ಬೆಳೆಗಳಿಗೆ ಧಕ್ಕೆ ಆಗ್ತದೆ ರೀ.
ಹ್ಞೂ ಸರ್. ಹ್ಞೂ ಸರ್.
ಹಿಂಗಾಗಿ ನಾವು ಅನ್ಕೊಂಡಂಥ ಇಳುವರಿ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ
ಈ ಥರ ನಾವು ಕಟಿಂಗ್ ಮಾಡಿಕೊಂಡು ಇದ್ರಾಗ ಗಾಳಿ ಬೆಳಕು ಬರಲಿಕ್ಕೆ ಅನುಕೂಲ ಮಾಡಿ ಕೊಟ್ಬಿಟ್ವಿ ಅಂತಂದರೆ ಆ ಗಾಳಿ ಹೊಡೆತಕ್ಕೆ ಇಲ್ಲಿ ವಾಸ ಮಾಡಲಿಕ್ಕೆ ಅನುಕೂಲ ಆಗೋದಿಲ್ಲ ಅದು ಹುಳುಗಳಿಗೆ.
ಹ್ಞೂ ಸರ್. ಹ್ಞೂ ಸರ್.
ಹಿಂಗಾಗಿ ಸ್ವಲ್ಪ ಕ್ರಿಮಿಕೀಟಗಳಿಗೆ ಹಾವಳಿ ಕಡಿಮೆ ಆಗ್ತದೆ ರೀ ಆ ಉದ್ದೇಶಕ್ಕೆ.
ಹ್ಞೂ ಸರ್.
ಆಮೇಲೆ ಈ ಥರ ಅಂಗಲಾಗಿ ಇದು ನಮ್ಮದು ಬೆಳಕು ಗಾಳಿ ಬೀಳೋದ್ರಿಂದ ಈ ಹೂ ಹಿಡಿಯೋ ಸಂಖ್ಯೆನೂ ಜಾಸ್ತಿ ಆಗ್ತದೆ.
ಹ್ಞೂ ಸರ್, ನಮ್ಮ ಯುವ ರೈತರಿಗೆ ಆಗಿರ್ಬೋದು, ನಮ್ಮ ರೈತರಿಗೆ ಆಗಿರ್ಬೋದು ಸರ್, ಇದೇ ಬೆಳೆನ ಯಾಕೆ ಬೆಳಿಬೇಕಂತ ಹೇಳ್ತೀರಿ ಸರ್?
ಈಗ ಬದನೆ ಬ ಈ ಬದನೆಯನ್ನು ಬೆಳೆಯೋದ್ರಿಂದ ಏನು ಲಾಭ ಆಗ್ತದೆ ಅಂದ್ರೆ ನಮಗೆ, ಈಗ ನಾವು ಆಲ್ಮೋಸ್ಟ್ ಆಲ್ ತರಕಾರಿ ಬೆಳೆ ಬೆಳೆದಾಗ ನಾಲ್ಕು ತಿಂಗಳಕ್ಕೆ ಆಯುಷ್ಯ ಮುಗೀತದೆ.
ಹ್ಞೂ ಹ್ಞೂ ಸರ್.
ಇಂಥ ಬೆಳೆಗಳನ್ನು ನಾವು ಇವತ್ತು ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ವ್ಯವಸಾಯ ಒಕ್ಕಲ್ತನದೊಳಗೆ ಲಾಸ್ ಆಗೋದಿಲ್ಲ, ಆಮೇಲೆ ಉತ್ಸಾಹ ಕಡಿಮೆ ಆಗೋದಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಲಾಸ್ ಆತಂದ್ರೆ ಮನುಷ್ಯನಿಗೆ ಉತ್ಸಾಹ ಕಡಿಮೆ ಆಗಿಬಿಡ್ತದೆ, ಏನದಪ್ಪ ಒಕ್ಕಲ್ತನದಲ್ಲಿ ಅನ್ನೋಂಗೆ ಆಗ್ತದೆ.
ಹ್ಞೂ ಸರ್.
ಇಂಥ ಬೆಳೆಗಳನ್ನ ಹಾಕ್ಕೊಂಡ್ರೆ ಈ ತಿಂಗಳಿಲ್ಲ ಮುಂದಿನ ತಿಂಗಳ ಯಾವುದಾದ್ರು ಒಂದು ಸೀಸನ್ ಸಿಗುತ್ತೆ, ಅವಾಗ ರೊಕ್ಕ ಬಂದಾಗ ನಮ್ಗೆ ಹಿಂದೆ ಲಾಸ್ ಆಗಿದ್ದು ಅಲ್ಲಿ ಭರಿಸ್ಕೊಳ್ಳೋಕೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಹಿಂಗಾಗಿ ರೈತರು ಮತ್ತು ನಮ್ಮ ಯುವ ರೈತರಾಗಲಿ ಯಾವುದೇ ರೈತ ಆಗಲಿ ಇಂಥ ದೀರ್ಘಾವಧಿ ಇಂಥ ನಮ್ಮ ಈ ತರಕಾರಿ ಒಳಗೆ ಇವತ್ತು ನಾಳೆ ತಂತ್ರಜ್ಞಾನ ಮುಂದುವರೆದಿರೋದ್ರಿಂದ ಇಂಥ ದೀರ್ಘಾಯುಷ್ಯ ಬೆಳೆಗಳನ್ನ ಬೆಳೆದು ಲಾಭ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ.
ಹ್ಞೂ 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 ಈಗ ಇಲ್ಲಿವರೆಗೆ ಸರ್ ನಮ್ಮ ಹೈಬ್ರಿಡ್ ತಳಿಗಳು ಎಷ್ಟು ತಿಂಗಳದ್ದು ಸರ್? ಈ ನೀವು ವಿಚಾರ ಮಾಡಿದ ಈ ಕಂಡುಹಿಡಿದಂಥದ್ದು ಅಥವಾ ನೀವು ಮಾಡ್ತಾ ಇರೋದು ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್?
ಹಾಂ, ಈಗ ನಾನು ಹೆಚ್ಚು ಕಡಿಮೆ ಮೂವತ್ತೆರಡು ವರ್ಷದಿಂದನೂ ಬದ್ನಿ ಬೆಳೀತಾ ಇದ್ದೇನೆ ರೀ.
ಹ್ಞೂ ಸರ್.
ಬದ್ನಿ ನಾವು ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಒಂಬತ್ತು ತಿಂಗಳ ಲಾಸ್ಟ್ ಸರ್.
ಹ್ಞೂ ಸರ್.
ಒಂಬತ್ತು ತಿಂಗಳಕ್ಕೆ ತನ್ನ ಆಯುಷ್ಯ ಮುಗಿದು ಹೋಗ್ತದೆ ಈ Hybrid variety.
ಹ್ಞೂ ಸರ್. ಹ್ಞೂ.
ಅದೇ ನಾಟಿ ತಳಿಗಳಾದರೆ ಒಂದು ವರ್ಷ ಮೀರಿ ಇರ್ತವೆ.